ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಈ ಒಂದು Kannada astro media ಸ್ಟಾರ್ಟ್ ಮಾಡಬೇಕಾದ್ರೆ ಪ್ರಶ್ನಾಶಾಸ್ತ್ರ ಅಂತಕ್ಕಂಥದ್ದು ಏನು ವಿಚಾರ ಅಂತ ಹೇಳಿರ್ತಕ್ಕಂಥ ವಿಚಾರದಲ್ಲಿ ಶುರು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಒಂದು 3-4 ವರ್ಷಗಳು ಕಳೆದೋಯ್ತು. ಸಾಕಷ್ಟು ಪರಿಹಾರಗಳು, ಸಾಕಷ್ಟು ಮಂತ್ರತಂತ್ರಗಳು ಎಲ್ಲವೂ ಕೊಟ್ಟಿದ್ದೀವಿ. ನಿಮ್ಮೆಲ್ಲರಿಗೂ ಕೂಡ ಕೊಟ್ಟಿರ್ತಕ್ಕಂಥ ಪರಿಹಾರ ಮತ್ತು ಕೆಲವು ರಹಸ್ಯ ವಿಚಾರಗಳು ಎಲ್ಲವೂ ಕೂಡ ಇಷ್ಟ ಆಗಿದೆ. ಇವತ್ತಿನ ದಿವಸ ಆ ಒಂದು ಪ್ರಶ್ನಾಶಾಸ್ತ್ರ ಅಂತಕ್ಕಂಥದ್ದು ಏನಿದೆ, ಬಹಳ ಒಂದು ಒಳ್ಳೆಯ ಮಟ್ಟದಲ್ಲಿ ಈ ಒಂದು ನಮ್ಮ ಸಮಾಜದಲ್ಲಿ ಬಹಳ ಅತಿ ನಿಗೂಢವಾಗಿರ್ತಕ್ಕಂಥ ವಿಚಾರವನ್ನು ಹೇಳೋಕ್ಕೆ ಇದು ಒಂದು ಸಾಧನೆ. ನಮ್ಮಲ್ಲಾಗಲೇ ಸುಮಾರು ಒಂದು 20-25 ಬ್ಯಾಚ್ ಅಷ್ಟು ಜನ ಈ ಒಂದು ಕವಡೆಯನ್ನು ಕಲ್ತಿದ್ದಾರೆ. ಒಂದಷ್ಟು ಜನ ಆಫೀಸನ್ನು ಮಾಡಿಕೊಂಡು ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಒಂದಷ್ಟು ಜನ ತಾವೇ ನೋಡಿಕೊಂಡು ಜೀವನದಲ್ಲಿ ಒಳ್ಳೆಯ ಒಂದು ಅನುಕೂಲವನ್ನು ಮಾಡ್ಕೊಳ್ತಾ ಇದ್ದಾರೆ. ಅಂತಹ ಒಂದು ಈ ಒಂದು ಪ್ರಶ್ನೆ ಕವಡೆ ಪ್ರಶ್ನೆ. ಇದರಲ್ಲಿ ನಾವು ಏನನ್ನು ನೋಡೋಕ್ಕಾಗಲ್ಲ ಅಂತಕ್ಕಂಥ ವಿಚಾರನೇ ಇಲ್ಲ. ಎಷ್ಟು ಪ್ರಶ್ನೆ ಬೇಕಾದ್ರೂ ನೋಡ್ಬೋದು. ಆದರೆ ಒಂದೇ ಒಂದು ನಮಗೇನಪ್ಪ ಅಂತ ಹೇಳಿದ್ರೆ, ಕವಡೆ ಅಂತಕ್ಕಂಥದ್ದು ಮಹಾಲಕ್ಷ್ಮಿ, ಮಹಾವಿಷ್ಣು, ಮಹಾರುದ್ರನ ಅಂಶ. ಹಾಗಾಗಿ ಈ ಕವಡೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿಯನ್ನು ನಾವೇ ಕೊಟ್ಟು ನಾವೇ ಅದನ್ನು ಸಿದ್ಧಿ ಮಾಡ್ಕೊಂಡು ಒಂದ್ಸಲ ಇಟ್ಕೊಂಡ್ಬಿಟ್ರೆ ಯಾವ ಪ್ರಶ್ನೆ ಬೇಕಾದರೂ ಹಾಕ್ಬೋದು. ಒಂದು ಕಳ್ತನದಾಗಲಿ ಅಥವಾ ಒಂದು ಮದುವೆದಾಗಲಿ, ಒಂದು ಮಕ್ಕಳಾಗೋದಾಗಲಿ, ಪ್ರತಿಯೊಂದು ಪ್ರಶ್ನೆನೂ ಆಗ್ಬೋದು. ಅದರಲ್ಲಿ ವಿಶೇಷ ಪ್ರಶ್ನೆಗಳು ಅಂತ ಹೇಳಿದ್ರೆ ಬ್ಲ್ಯಾಕ್ ಮ್ಯಾಜಿಕ್, ಆ ಪ್ರಶ್ನೆಗಳೇ ಜಾಸ್ತಿ ಬರುತ್ತೆ. ವಾಮಾಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ಅತಿ ಹೆಚ್ಚಾಗಿ ನೋಡುವಂಥ ಯಾವುದು ಅಂದರೆ ಕವಡೆಯಲ್ಲಿ. ಯಾವಾಗ ಕವಡೆಯಲ್ಲಿ ಒಳ್ಳೆಯ ಕವಡೆ, ಶುಭವಾಗಿರ್ತಕ್ಕಂಥ ಕವಡೆ, 6 ಜೊತೆ ಕವಡೆ ಅಥವಾ ಸಿಂಗಲ್ 6 ಕವಡೆ ಬಂತು ಅಂದರೆ ಪ್ರಥಮ ಹಂತದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ತಾಂತ್ರಿಕ ಆಗಿದೆ ಅಂತ ತಿಳ್ಕೊಬೋದು. ಅದೇ ರೀತಿಯಲ್ಲಿ ನಾವು ಮಾಡ್ಕೊಂಡಿರ್ತಕ್ಕಂಥ ಸಿದ್ಧಿಯ ಮುಖಾಂತರ ಮುಂದಿನ ವಿಚಾರವನ್ನು ನೋಡ್ತಾ ಹೋದರೆ, ಕೆಡುಕು ಮಾಡೋದು ಯಾರು, ಯಾವ ಥರ ಮಾಡಿದ್ದಾರೆ, ಹೆಂಗೆ ಪರಿಹಾರ ಮಾಡಬೇಕು, ಜೀವನದಲ್ಲಿ ಯಾವ ಥರ ನಾವು ಅದನ್ನು ಪರಿಹಾರ ಮಾಡ್ಕೊಂಡು ಯಾವ ಥರ ಮುಂದೆ ಹೋಗಬೇಕು, ಅಥವಾ ಆ ಕೆಡುಕು ಮಾಡಿರೋದು ಪ್ರಮಾಣ ಎಷ್ಟು ಪ್ರಮಾಣದಲ್ಲಿ ಮಾಡಿದ್ದಾರೆ, ಅದನ್ನು ನಾವು ಕ್ಲಿಯರ್ ಮಾಡೋಕ್ಕಾಗತ್ತಾ ಇಲ್ವಾ ಇವಾಗ, ಅಥವಾ ಆ ಕೆಡಕನ್ನು ರಿವರ್ಸ್ ಮಾಡಬೇಕಾ? ಪ್ರತಿಯೊಂದು ವಿಚಾರಗಳು, ತಾಂತ್ರಿಕ ವಿಚಾರಗಳು, ಮಾಂತ್ರಿಕ ವಿಚಾರಗಳು ಮತ್ತು ಅತಿ ಅನೇಕವಾಗಿರ್ತಕ್ಕಂಥ ವಿಚಾರಗಳು ಈ ಕವಡೆ ಮುಖಾಂತರ ನಾವು ನೋಡೋಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ಹೇಳೋದೇನು ಅಂತ ಹೇಳಿದ್ರೆ, ಈ ಪ್ರಶ್ನೆಯನ್ನು ಕಲೀರಿ, ಕವಡೆ ಪ್ರಶ್ನೆಯನ್ನು ಕಲೀರಿ. ನಿಮಗೆ ತಾಂಬೂಲ ಪ್ರಶ್ನೆ ಇದೆ, ಪ್ರಶ್ನೆ ಕುಂಡಲಿ ಇದೆ, ಕವಡೆ ಇದೆ, ತಂಡೂಲ ಪ್ರಶ್ನೆ ಇದೆ. ಅದರಲ್ಲಿ ಕವಡೆ ಪ್ರಶ್ನೆ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗಾಗಿ ನಾವು ಈ ಕ್ಲಾಸಸ್ಸನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಎಷ್ಟೋ ಜನ ಬಂದು ಸೇರ್ಕೊಂಡಿದ್ದಾರೆ ಆಲ್ರೆಡಿ. ಇನ್ನೇನು ಈಗ ನಡೆಯತಕ್ಕಂಥ ಈ ಒಂದು ಬ್ಯಾಚಲ್ಲಿ ಕವಡೆ ಪ್ರಶ್ನೆ ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಯ ಒಂದು ವಿಶೇಷವಾಗಿರ್ತಕ್ಕಂಥದ್ದನ್ನು ಈ ಸಲ ಹೇಳ್ಕೊಡ್ಬೇಕು ಅಂತ ನಿರ್ಧಾರ ಮಾಡಿ ಈ ಒಂದು ಕವಡೆ ಪ್ರಶ್ನೆಯಲ್ಲಿ ಈ ಥರ ವಿಚಾರಗಳನ್ನೆಲ್ಲ ನಾವು ಹೇಳ್ಕೊಡ್ತಾ ಇದ್ದೀವಿ, ತಾಂತ್ರಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಚಾರಗಳು. ಯಾಕಂದರೆ ಜನಗಳಿಗೆ ತುಂಬ ಜನಕ್ಕೆ ತೊಂದರೆಗಳಾಗಿದೆ, ಅದನ್ನು ನೋಡೋರು ಯಾರಾದರೂ ಬೇಕಲ್ವಾ, ಏನಾಗಿದೆ, ಯಾರು ಏನು ಎತ್ತ ನೋಡೋರು ಬೇಕಲ್ವಾ. ಹಾಗಾಗಿ ಆ ಕವಡೆ ಪ್ರಶ್ನೆ ಮುಖಾಂತರ ಹೆಂಗೆ ನೋಡೋದು, ಯಾರು ನಮ್ಮವರ ಬೇರೆಯವರ, ಗಂಡ ಹೆಣ್ಣ, ಯಾವ ಸಂದರ್ಭದಲ್ಲಿ ಮಾಡಿದ್ದಾರೆ, ಎಷ್ಟು ತಿಂಗಳಲ್ಲಿ ಮಾಡಿದ್ದಾರೆ, ಎಲ್ಲವನ್ನು ನೋಡುವಂಥ ವಿಚಾರ ಈ ಕವಡೆ ಒಳಗಡೆ ಅಡಕವಾಗಿದೆ. ಇದಕ್ಕೆ ಒಂದು ಮಂತ್ರ ಇದೆ, ಕವಡೆಗೆ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ಹೇಳಿ ಈ ಕವಡೆಯನ್ನು ಕೈಯಲ್ಲಿ ಇಟ್ಕೊಂಡು 108 ಕವಡೆ ಬೇಕು ಟೋಟಲ್ಲು, ಮತ್ತು 14 ಕವಡೆ 9 ಕವಡೆ ಜೋಡಿಸ್ಕೊಂಡು ಸಿದ್ಧಿ ಕವಡೆಗಳನ್ನಾಗಿ ಮಾಡಿಕೊಂಡು ನಾವು ಒಂದು ಸಲ ಪ್ರಶ್ನೆ ಹಾಕಿದ್ರೆ ಕರೆಕ್ಟಾಗಿ ಬಂದು ನಿಂತ್ಕೋಬೇಕು ಆ ಪ್ರಶ್ನೆಗೆ ಉತ್ತರ. ಆ ರೀತಿಯಲ್ಲಿ ನಾವು ರೆಡಿಯಾಗಬೇಕು. ಹಾಗಾಗಿ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಈ ಪ್ರಶ್ನೆ ಮುಖಾಂತರ, ಕವಡೆ ಪ್ರಶ್ನೆ ಮುಖಾಂತರ ನೋಡೋದು ಹೆಂಗೆ ಅನ್ನೋದನ್ನು ಹೇಳ್ಕೊಡ್ತೀವಿ. ಜೊತೆಗೆ ಕೆಲವು ಸಿದ್ಧಿ ಮಂತ್ರಗಳಾಗಲಿ, ತಾಂತ್ರಿಕ ವಿಚಾರಗಳಾಗಲಿ ಎಲ್ಲವೂ ಇರ್ತಕ್ಕಂಥ ಕ್ಲಾಸ್ ಇದು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ ಬಂದು ಸೇರ್ಕೊಳ್ಳಿ. ನಮಸ್ಕಾರ.